ಓ, ಬರಬೇಕು ಬರಬೇಕು ಬೀಗರು. ಏನು ಇಷ್ಟು ಲೇಟಾಗೆ ಬರೋದು?
ಅಯ್ಯೋ, ಈ ಹೆಣ್ಮಕ್ಳು ರೆಡಿ ಆಗ್ಬೇಕಲ್ಲ ಮಾಮ. ನಮ್ಮದೇನು ಒಂದು ಶರ್ಟು ಒಂದು ಪಂಚೆ ನೇತಾಕೊಂಡು ಬೇಕಾದ್ರೆ ಬಂದುಬಿಡ್ಬೋದು. ಅವ್ರದ್ದು ಐತಲ್ಲ, ಅಯ್ಯಯ್ಯಯ್ಯೋ, ಸೀರೆ ಉಟ್ಕೋಬೇಕಾದ್ರೆ ಮೂರು ಲೋಕ ತೋರಿಸ್ತಾರೆ ಮಾಮ. ಅಯ್ಯೋ, ಅದು ಯಾಕೆ ಹೇಳ್ತೀರಾ ಅಂಕಲ್? ನನಗಂತೂ ನನ್ನ ಹೆಂಡ್ತಿ ಸೀರೆ ಉಟ್ಕೊಂಡ್ರೆ ಅವಳು ಬರೀ ನೆರಿಗೆ ಸರ್ ಮಾಡೋದು, ಸೆರಗು ಸರ್ ಮಾಡೋದು, ಅಲ್ಲಿ ಪಿನ್ ಹಾಕ್ರಿ ಇಲ್ಲಿ ಪಿನ್ ಹಾಕ್ರಿ, ನೆರಿಗೆ ಸರಿಗಿಡೀರಿ, ಬರೀ ಇದೇ ಹೇಳ್ತಿರ್ತಾಳೆ. ರೆಡಿ ಆಗೋ ಹೊತ್ತಿಗೆ 100 ಜನ ರೆಡಿ ಮಾಡ್ಬೋದು.
<laughs> ಹೆಣ್ಮಕ್ಳಿಗೆ ಸೀರೆನೇ ಅಂದ ಅಲ್ಲೇನಪ್ಪ, ಅವ್ರಿಗೆ ಉಟ್ಕೊಂಬಕ್ಕೆ ಬರಲಿಲ್ಲ ಅಂದ್ರೆ ಮತ್ತೆ ಇನ್ನೇನು ಮಾಡ್ತಾರೆ, ಕಷ್ಟಪಡ್ತಾರೆ.
ಸರಿ, ನೀವೇನು ಇನ್ನೂ ರೆಡಿ ಆಗಿಲ್ಲಲ್ಲ ನೋಡು, ನಾವು ಮಾತ್ರ ನೆಂಟರು ಹೆಂಗೆ ರೆಡಿಯಾಗಿ ಬಂದಿದ್ದೀವಿ. ನೀವು ಮನೆ ಓನರು, ನೀವೇ ರೆಡಿ ಆಗಲಿಲ್ಲ ಅಂದರೆ ಹೆಂಗೆ ಬಾವಾ?
ಇಷ್ಟೊತ್ತಿನ ತನಕ ಇಲ್ಲೆಲ್ಲನ ರೆಡಿ ಮಾಡಿಸಿದ್ನಪ್ಪ ಮನೆ ತಗೆ. ಇದು ಓಟು ಕಸ ಆಗಿತ್ತು, ಅದನ್ನೆಲ್ಲ ಎತ್ತು ಗುಡಿಸಿ ಹಾಸಿಗೆ ಹಾಕ್ಸಿ ನೀರು ಹಾಕ್ಸಿ ರಂಗೋಲಿ ಹಾಕ್ಸಿ ನೋಡಿ ಇಷ್ಟೊತ್ತಾಗೈತೆ. ಹೋಗ್ತೀನಿ. ಹೆಣ್ಮಕ್ಳೆಲ್ಲ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದರು. ಗಂಗಮ್ಮನ ಮಾಡಕ್ಕಂತ ಹೇಳಿ ಹೋಗ್ಯಾರಿ. ಗಂಗಮ್ಮನ ಮಾಡ್ಕೊಂಡು ಒಳಗೆ ಹೋಗಿ ಒಂದಿಟ್ಟು ಹಾಲು ಉಗ್ಸಿದ್ರೆ ಆಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋಕ್ಕೆ ಐನವ್ರು ಬರ್ತಾರೆ. ಎಲ್ಲಪ್ಪ, ಮತ್ತು ಹೆಣ್ಮಕ್ಳು ಯಾರೂ ಕಾಣಲೇ ಇಲ್ಲ.
ಇನ್ನು ನೀನೇ ಹೇಳ್ದಲ್ಲ ಮಾಮ, ಗಂಗಮ್ಮನ ಮಾಡಕ್ಕೆ ಹೋಗ್ಯಾರೆ ರೆಡಿಯಾಗಿ ಅಂತ. ಇವರು ಹೆಣ್ಮಕ್ಳು ಅಲ್ಲೇ ಹೋಗಿ ಜಾಯಿನ್ ಆದರು.
ಬಿಡಪ್ಪ ಆತ, ಒಳ್ಳೆ ಕೆಲಸ ಆತಾತ.
ಹೋಗಿ ರೆಡಿಯಾಗಿ ಬರೋಕೆ ಮಾಮ, ನಾವಿಲ್ಲೆಲ್ಲ ನೋಡ್ಕೊಂತೀವಿ. ಇನ್ನೂ ನೋಡಿ, ನೀನು ಇನ್ನೂ ರೆಡಿ ಆಗಿಲ್ಲ, ಅದೇ ಡ್ರೆಸ್ ಆಗಿದೆಯಾ, ಹೋಗು.
ಯಪ್ಪ ಆಯಿತು, ನಮ್ಮ ಬರೋವರೆಗೂ ಇಲ್ಲೊಂದಿಟ್ಟು ನೋಡ್ಕೇಳ್ರಿ. ರಪ್ಪನ ಹೋಗಿ ಒಂದು ಎರಡು ಸೆಮ್ ನೀರು ಹೊಯ್ಕೊಂಡು ಬಿರಿನ ಪಂಚೆ ಉಟ್ಕೊಂಡು ಬರ್ತೀನಿ.
ಪರವಾಗಿಲ್ಲ, ನಿಧಾನಕ್ಕೆ ಹೋಗಿ ರೆಡಿಯಾಗಿ ಬಾ. ಇಲ್ಲಿ ಎಲ್ಲ ಆಗೈತಲ್ಲ. ರವಿ ಕಾಣ್ತಿಲ್ಲಲ್ಲ, ರವಿ ಅತ್ತಾಗ ಹೋಗೇನೆ.
ಅವನು ಹಿಂಗೆ ಎಲ್ಲ ಅಡುಗೆ ಸಾಲಾಗೋ ಎಲ್ಲ ಇರ್ತಾನೆ, ಅವನು ನೀರು ಹೊಯ್ಕೊಂಡು ಅವಾಗೆ ರೆಡಿ ಆಗೇನಿ, ಇಲ್ಲೆಲ್ಲೋ ಇದನ್ನು ಬರ್ತಾನಿರ್ರಿ.
ಸರಿ ಮತ್ತೆ ಹೋಗಿ ನೀನು ಹೋಗಿ ಬಿರಿನ ಹೋಗಿ ನೀರು ಹೊಯ್ಕೊಂಡು ಎಳ್ಸೆಂಬ ಹೊಯ್ಕೊಂಡು ಬರೋಕೆ ಹೋಗಿ ರಪ್ನ.
ಅಪ್ಪ ರಪ್ಪನ ಹೋಗಿ ಹಿಂಗೆ ಹೋಗಿ ಹಿಂಗೆ ಬಿರಿನ ನೀರು ಹೊಯ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ನೀವು ಇಲ್ಲಿ ನೋಡ್ಕೊಂತ ಇರ್ರಿ.
ಏನು ಬಾವಾ ಹಿಂಗೆ ರೆಡಿ ಆಗಿಬಿಟ್ಟಿದ್ರ, ಒಳ್ಳೆ ಮದುವೆ ಗಂಡು ಥರ. ನಮ್ಮ ಗಂಗಾಕನ್ ಕೊಟ್ಟು ಇನ್ನೊಂದು ಸರಿ ಮದುವೆ ಮಾಡ್ಲಾ?
ಗಂಗನೇ ಆದರೂ ಎಷ್ಟು ಸರಿ ಬೇಕಾದರೂ ಮದುವೆ ಆಗನ್ ಬಿಡೋ, ಅದ್ರಾಗೇನಂತೆ. ನಡೀರಿ, ಇಲ್ಲೇ ನಿಂತ್ಕೊಂಡ್ರಲ್ಲ. ಕಾಫಿ ಟೀ ಏನಾದ್ರು ಕುಡಿಮೆಂತ್ರಿ, ಹಂಗೆ ಅಡುಗೆ ಸಾಲಕ್ಕೆ ಹೋಗೋಣ ನಡೀರಿ. ಮಾ ಅವ್ರಿಗೆ ಹೇಳ್ತೀನಿ, ಕಾಫಿ ಕಾಸು ಕೊಡ್ತಾರೆ.
ಅಯ್ಯೋ ಬಿಡಿ ಅಣ್ಣ, ಪರವಾಗಿಲ್ಲ, ಕಾಫಿ ಟೀ ಎಲ್ಲ ಕುಡ್ಕೊಂಡೇ ಬಂದಿದ್ದೀವಿ. ಪಾಪ ನಿಮ್ಮದೇನೋ ಕೆಲಸ ನೀವು ನೋಡ್ಕೊಳ್ಳಿ, ನಾವು ಬಂದು ನಿಮಗೆ ಸುಮ್ಮನೆ ಬಂದವ್ರಿಗೆ ಕಾಫಿ ಬೇಕಾ, ಟೀ ಬೇಕಾ, ಜ್ಯೂಸ್ ಬೇಕಾ, ಬರೀ ಇದೇ ಆಗುತ್ತೆ. ನಮಗೂ ಏನಾದರೂ ಸ್ವಲ್ಪ ಕೆಲಸ ಇದ್ದರೆ ಹೇಳಿ ಮಾಡ್ತೀವಿ.
ಪರವಾಗಿಲ್ಲ ಕಾರ್ತಿಕ್, ಎಲ್ಲ ಆಳುಗಳ್ನ ಇಟ್ಟಿದ್ದೀವಿ, ಅವ್ರು ನೋಡ್ಕೋತಾರೆ. ನೀವು ಸುಮ್ಮನೆ ಹಂಗೆ ಓಡಾಡ್ತಾ ಇರ್ರಿ ಸಾಕು.
ಮಾಮ, ತಾತ, ನಾನೇ ಕಾಣ್ತಿದ್ದೀನಿ.
ಹಿಂಗೇನು ರಾಜ್ಕುಮಾರ ರಾಜ್ಕುಮಾರ ಇದ್ದಂಗಿದೆಯಾ?
ಮಗ ಇಲ್ಲಿ ಕಾರ್ತಿಕ್ ಬರಲಿಲ್ವಾ?
ಬಂದಿದ್ದಾನೆ, ಅವ್ರ ಅಮ್ಮನಿಂದ ಹೋಗಿದ್ದಾನೆ. ನಾವು ಬತ್ತ ಕಾರಾಗ ಬತ್ತಿದ್ವಲ್ಲ ರವಿ, ಹೆಣ್ಮಕ್ಳೆಲ್ಲ ಗಂಗಮ್ಮನ ಮಾಡಕ್ಕೆ ಹೋಗ್ತಿದ್ರ, ಇವರಿಬ್ಬರು ಅಲ್ಲೇ ಇಳ್ಕೊಂಡ್ರಪ್ಪ, ರೂಪನೂ ಮತ್ತು ಪ್ರೀತಿ. ಅದಕ್ಕೆ ನಾವು ಅವ್ರ ಜೊತೆಗೆ ಹೋಗ್ತೀವಿ ಅಂತ ಹೋದ್ರೆ ಅವರಿಂದ ಅವನು ಹೋದ ಪ್ರತೀಕು.
ಅದೇ ಮಾವ, ಬೇಗನೆ ಇದೆಲ್ಲ ಗಂಗಮ್ಮನ ಮಾಡೋದು, ಎಲ್ಲ ಹೊಸ್ಲು ಪೂಜೆ ಮಾಡೋದು, ಹೊಸ ಕರ್ಕೊಂಬರೋದು, ಹಾಲು ಉಗ್ಸೋದು ಮುಗಿಸ್ಕೊಂಡ್ರೆ ಒಂದು 8 ಗಂಟೆ ಹಂಗೆ ಪೂಜೆ ಮಾಡ್ಸೋಕ್ಕೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ಸೋಕೆ ಐನಾರು ಬರ್ತಾರೆ, ಅದಕ್ಕೇ ಅಷ್ಟರೊಳಗೆ ಇದನ್ನೆಲ್ಲ ಬೆಳಗ್ಗೆ ಮುಗಿಸ್ಕೊಳ್ರಿ ಅಂತ ಹೇಳಿದರು. ಎಲ್ಲ ಗಂಗಮ್ಮನ ಮಾಡೋದು, ಹಾಲು ಉಗ್ಸೋದು ಇದೆಲ್ಲ ಮುಗಿಸ್ಕೊಳ್ರಿ ಅಂತ ಹೇಳಿದರು. ಅದಕ್ಕೆ ಬಿರ್ಬಿರಿನೇ ಎಬ್ಬರಿಸಿ ಎಲ್ಲರನ್ನೂ ಸ್ನಾನ ಮಾಡಿಸಿ ಇವಾಗ ಕಳಿಸಿದ್ದೀನಿ. ಅದೊಂದಾದರೆ ಹಾಲು ಉಗ್ಸಿ ಹೊಸ ಒಳಗೆ ಕರ್ಕೊಂಬಂದು ಒಳಗೆ ಕರ್ಕೊಂಡೋಗಿ ಕರ್ಕೊಂಬಂದರೆ ಮುಗೀತು. ಆಮೇಲೆ ಇನ್ನೇನು ಸತ್ಯನಾರಾಯಣ ಸ್ವಾಮಿ ಪೂಜೆ ಅದಾಗುತ್ತೆ. ಆಮೇಲೆ ಮಧ್ಯಾಹ್ನಕ್ಕೆ 12:30 ಹಂಗೆ ಊಟ ಹೇಳಿದ್ದೀನಿ, ಅವರೆಲ್ಲ ಬಡಿಸ್ತಾರೆ ಹೇಳು, ಎಲ್ಲರಿಗೂ ಹೇಳಿದ್ದೀನಿ. ಹೆಂಗೋ ಸಾಂಗ್ವಾಗಾದ್ರೆ ಅಷ್ಟೇ ಸಾಕು ಮಾಮ.
ಎಲ್ಲ ಚೆನ್ನಾಗಾಗುತ್ತೆ ಬಿಡಿ ಬಾವ, ಏನು ಹೆದರ್ಕೋಬೇಡಿ, ನಾವೆಲ್ಲ ಇದೀವಲ್ಲ, ಎಲ್ಲ ಸಾಂಗವಾಗೇ ಆಗುತ್ತೆ.
ನಾನೊಂದು ಸ್ವಲ್ಪ ಅಡುಗೆ ಮನೇಲಿ ಒಂದು ಸ್ವಲ್ಪ ಕೆಲಸ ಐತೆ, ನೀವು ಕುತ್ಕೊಂಡಿರ್ರಿ.
ಆಯ್ತಾಯಿತು, ನಮಗೂ ಏನಾದರೂ ಕೆಲಸ ಇದ್ದರೆ ಹೇಳಿ, ನಾವೇನೋ ನೆಂಟ್ರ ಥರ ಏನಲ್ಲ, ನಾನು ನಿಮಗೆ ತಮ್ಮನ ಥರನೇ ತಾನೇ, ನನಗೂ ಏನಾದರೂ ಇದ್ದರೆ ಹೇಳಿ, ನೀವು ಒಬ್ಬರೇ ಕಷ್ಟಪಡಬೇಡಿ ಅಣ್ಣ.
ಆಯಿತು ಕಾರ್ತಿಕ್, ಬನ್ನಿ ಹಂಗೆ ಅಡುಗೆ ಸಾಲಕ್ಕೆ ಹೋಗೋಣ, ನೋಡೋಣ ಅದೇನು ಮಾಡ್ತಾರೆ, ಏನಾದರೂ ಬೇಕಾ ಏನಾದರೂ ಕೇಳೋಣ.
ಸರಿ ನಡೀರಿ ಬಾವ.
ನಾನ್ ಮಾತ್ರ ಇಲ್ಲೇ ಇರ್ತೀನಪ್ಪ. ಇವಾಗ ಅಮ್ಮರೆಲ್ಲ ಪೂಜೆ ಮಾಡ್ಕೊಂಡು ಇಲ್ಲಿಗೆ ಬರ್ತಾರಲ್ಲ, ಅದಕ್ಕೆ ನಾನು ಇಲ್ಲೇ ಇರ್ತೀನಿ.
ಆಯ್ತು ಕಣೋ, ದೊಡ್ಡ ಮನುಷ್ಯನ ಇವಾಗ ನೀನೆಲ್ಲ ನೋಡಬೇಕಲ್ಲ, ಇಲ್ಲೇ ಇರು, ನಾವು ಹೋಗ್ತೀವಿ.
ಅಲ್ಲ, ಎಲ್ಲರೂ ಸೀರೆ ಉಟ್ಕೊಂಡು ಹೆಣ್ಮಕ್ಳೆಲ್ಲ ಎಂತ ಚೆನ್ನಾಗಿ ಕಾಣ್ತಾರೆ ಯಾಕ? ಹ್ಞೂ ನೋಡಮ್ಮ, ಒಬ್ರಿಗಿಂತ ಒಬ್ರು ಹಂಗೆ ಗೊಂಬೆ ಗೊಂಬೆಲಕ್ಕ ಆಗ್ಯಾರ ಹಂಗೇನೆ. ಇವ್ರೇನು ಸೌಮ್ಯನ ರೂಪ ಇಬ್ರು ಒಂದೇ ಥರ ಸೀರೆ ಉಟ್ಕೊಂಡ್ಬಿಟ್ಟಾರಲ್ಲ. ಅಕ್ಕ ತಂಗಿಯರು ಇಬ್ರು ಮಾತಾಡ್ಕೊಂಡು ಉಟ್ಕೊಂಡಿದ್ದಾರೆ ಹೇಳು. ಇವಾಗ ನಾನು ನೀನು ಉಟ್ಕೊಂಡಿಲ್ಲ ಅಕ್ಕ ತಂಗಿಯರು ಹಂಗೇನೆ ಅವರು ಇಬ್ರು ಅಕ್ಕ ತಂಗಿಯರು ಇಬ್ರು ಮಾತಾಡ್ಕೊಂಡು ಉಟ್ಕೊಂಡಿದ್ದಂಗೆ ಇದ್ದಾರೆ. ಹಂಗ ನೋಡಮ್ಮ, ಅವರೆಲ್ಲ ಹೆಣ್ಮಗಳಾಗ್ಬೇಕು. ಪ್ರೀತಿ ಒಬ್ಬಳನ್ನ ಬಿಟ್ಟು ಅಲ್ಲಿ ಇರೋರೆಲ್ಲರೂ ನಿನ್ಗೆ ಹೆಣ್ಮಕ್ಳು ವರ್ಷನೇ ಆಗ್ತಾರೆ. ಸೌಮ್ಯ ಒಬ್ಳೆ ಹೆಣ್ಮಗಳಲ್ಲ, ಹಾಂ ಪ್ರೇಮನೂ ಹೆಣ್ಮಗಳೇ, ರೂಪನೂ ಹೆಣ್ಮಗಳಾಗ್ತಾಳೆ, ಹಾಂ ಲತಾನು ಹೆಣ್ಮಗಳಾಗ್ತಾಳೆ, ಪ್ರೀತಿ ಒಬ್ಳು ಸೊಸೆ ಆಗ್ತಾಳೆ ನಮಗಷ್ಟೇ. ಯಾಕತೆ ಇವಾಗ ನಾನು ಅತ್ತಾಗ ಬರ್ಬೇಕೇನು ಇಲ್ಲಿಂದ್ಕೊ ಬರ್ದೇನು ಯಾತ್ರ ಹಿಡ್ಕೊಂಡು? ಏನು ಹೇಳಲಿಲ್ಲ ಕಣೆ. ಹ್ಞೂ ಅಲ್ಲಿರೋರೆಲ್ಲರೂ ನಿನ್ಗೆ ಹೆಣ್ಮಕ್ಳು ವರ್ಷ ಆಗ್ತಾರಮ್ಮ, ಪೂಜೆ ಮಾಡಮ್ಮ ಅಂತ ಗಂಗಂಗೆ ಹೇಳ್ತಿದ್ನಮ್ಮ ಅಷ್ಟೇ. ಪೂಜೆ ಮಾಡಿ ಗಂಗಮ್ಮನ ನೀರು ತಗೊಂಡೋಗಿ ದೇವ್ರ ಮನೆ ಕಿಕ್ಕು ಅಂತ ಹೇಳ್ತಿದ್ನಮ್ಮ. ಹ್ಞೂ ನೀನು ಅಲ್ಲಿ ನಿಡ್ಕೊಂಡು ಇಟ್ಕೆ ಹೆಣ್ಮಗಳಾಗಲ್ಲ ಅಂತ ಹೇಳಿದ್ನೇನೆ. ಸರಿ ಅತ್ತೆ, ನಾನೆಲ್ಲ ಪೂಜೆ ಮಾಡಿ ಒಳಗೆ ಕರ್ಕೊಂತೀನಿ ನಮ್ಮ. ಹ್ಞೂ 8 ಗಂಟೆ ಒಳಗೆ ಎಲ್ಲ ಮುಗಿಸ್ಬೇಕಂತೆ, ಅದಕ್ಕೆ ರಪ್ರಪ್ಪನ ಗಂಗಮ್ಮನ ಮಾಡ್ಕೊಂಬಂದಿದ್ದೀವಿ. ಇದನ್ನೆಲ್ಲ ತಗೊಂಡೋಗಿ ಒಳಗೆ ಇಕ್ಸಿ ದೇವ್ರ ಮನೆಗೆ ಹಾಲು ಉಕ್ಸಿದ್ ಬಿಟ್ರೆ ಆಯಿತು. ನಮ್ಮ ಅತ್ತೆ ನಮ್ಮಮ್ಮ ಎಲ್ಲರೂ ಒಯ್ದಾರಲ್ಲ, ಎಲ್ಲ ನನ್ನ ಮೇಲೇ ಈ ಗಂಗಮ್ಮನ ಬಿಂಗೆ ಒರ್ಸ್ಯಾರೆ. ನನ್ಗೆ ಹಂಗೆ ಭಯವಾಗುತ್ತೆ ಗೊತ್ತಾ, ಇಂಥ ಒಳ್ಳೆ ಶುಭ ಕಾರ್ಯದಾಗೆ ನನ್ನ ಕೈಲಿ ಯಾಕೆ ಬಿಂಗೆ ಒರ್ಸಿದ್ರ ಅಂತ. ಯಾಕಂಗೆ ಮಾತಾಡ್ತೀಯಮ್ಮ ಸೌಮ್ಯ? ಏನತ್ತೆ, ನನ್ನ ಮಕ್ಕಳು ಮರಿ ಇಲ್ದೋಳು, ಈ ಶುಭ ಕಾರ್ಯದಾಗೆ ಎಲ್ಲ ನನ್ನ ಕೈಯಿಂದನೇ ಮುಂದೆ ಮಾಡಿಸ್ತಿದ್ದೀರಲ್ಲ, ಮುಂದೆ ನಿಂತ್ಕೊಂಡು ನನಗೆ ಯಾವ ಸುಖ ಕಂಡಿನ ಅಂತ ನನ್ನ ಕೈಲಿ ಇಂಥ ಶುಭ ಕಾರ್ಯ ಮಾಡಿಸ್ತಿದ್ದೀರ ಹೇಳು. ಇವ್ರಿಗೆಲ್ಲ ಒಳ್ಳೇದಾಗಬೇಕು, ಚೆನ್ನಾಗೆಲ್ಲ ಆಲುಕ್ದಂಗೆ ಈ ಮನೆ ಸಂಪತ್ತು ಅಭಿವೃದ್ಧಿ ಆಗಬೇಕು ಅಂತ ನಾನು ಅಂದ್ಕೊಂಡ್ರೆ ಯಾತು ನೆರವೇರ್ದವಳ ಕೈಲೇ ನನ್ನ ಕೈಲಿ ಇದನ್ನೆಲ್ಲ ಪೂಜೆ ಮಾಡಿಸ್ತಿದ್ರಲ್ಲತ್ತೆ ಅಂತ ಮಾತೆಲ್ಲ ಆಡ್ಬೇಡ ಸೌಮ್ಯ. ಯಾರೇ ಹೇಳಿದ್ದು ನಿನಗೆ ಮಕ್ಕಳಾಗ್ಲಿಲ್ಲ ಅಂತ ಹೇಳಿ ನಿನ್ನ ಕೈಯಾಗ ಯಾವ ಪೂಜೆ ಮಾಡಿಸ್ಬಾರ್ದು ಅಂತ ಯಾರು ಹೇಳಿದ್ದು? ಮನಸ್ಪೂರ್ವಕವಾಗಿ ನಮ್ಮ ತವ್ರ ಮನೆ ಅಕ್ಷಯವಾಗ್ಲಿ ಅಂತ ಬೇಡ್ಕೇಳಿ, ಎಲ್ಲ ಒಳ್ಳೇದಾಗುತ್ತೆ. ಮಕ್ಕಳಿಲ್ಲ ಮರಿ ಇಲ್ಲ ಅಂತ ಹೇಳಿ ಯಾವ ಪೂಜೆಗೂ ಮುಂದೆ ಬರಲ್ಲ ಅಂತ ಆಗಲೆಲ್ಲ ಹಿಂದಕ್ಕೆ ಹೋಗ್ತೀಯ, ಇದನ್ನೆಲ್ಲ ಬಿಟ್ಟಾಕು.
ಓ, ನೀನು ಬರಲಿ ಅಂತ ನಾ ಇಲ್ಲಿಗೆ 2 ವರ್ಷದಿಂದ ಕಾತ್ಕೊಂಡು ಕೂಕೊಂಡಿದ್ರೆ ಇವಾಗ ನೀನು ಬಂದು ನನಗೆ ಮಕ್ಕಳಿಲ್ಲ ಮರಿ ಇಲ್ಲ, ನಾನು ಯಾವ ಪೂಜೆಗೂ ಮುಂದೆ ಬರಲ್ಲ ಅಂತ ಹೇಳ್ತೀಯಲ್ಲಮ್ಮ, ಇದು ನ್ಯಾಯವೇ? ಹೌದು ಸೌಮ್ಯ, ನೀನು ಯಾವತ್ತೂ ಆ ಥರ ಎಲ್ಲ ಮಾತಾಡಬೇಡ. ನಿನ್ಗೋಸ್ಕರನೇ ನಾವು ಗೃಹ ಪ್ರವೇಶನ ಮುಂದಕ್ಕೆ ಹಾಕಿ ಅಂತ ಬಂದಿದ್ದೀವಿ. ನೀನು ಬರಬೇಕು, ನಿನ್ನ ಕೈಯಾರನೇ ಹಾಲು ಕುಸ್ಬೇಕು ಅಂತ ಎಲ್ಲ ಹೇಳಿ ಇದನ್ನ ಮಾಡ್ತಿದ್ರೆ ನೀನು ಇವಾಗ ಹಿಂದೇಟಾಗ್ತೀಯಲ್ಲೇ. ನಮ್ಗಂಥವೆಲ್ಲ ಯಾತ್ರವೂ ಇಲ್ಲ. ಹಿಂಗೆಲ್ಲ ಮನೆ ಕಟ್ಕೊಂಡಿದೀವಿ ಅಂದರೆ ಅದಕ್ಕೆ ನೀನು ಮಾಡಿದ ಸಹಾಯನೇ ಕಾರಣ. ಅದನ್ನೆಲ್ಲ ಮರ್ತ್ಬಿಟ್ಟು ಸುಮ್ಮನೆ ಏನೇನೋ ಮಾತಾಡಬೇಡ. ಮನಸ್ಪೂರ್ವಕವಾಗಿ ನಮ್ಮ ತವ್ರ ಮನೆಯವರು ಇನ್ನೂ ಚೆನ್ನಾಗಿ ವೃದ್ಧಿ ಆಗಲಿ ಅಂತ ಬೇಡಿಕೆ. ಅದೇನಮ್ಮ, ನಾನು ಎಷ್ಟು ಹೇಳ್ತೀನಿ, ಬೆಳಿಗ್ಗೆಯಿಂದನೂ ನೋಡ್ತಿದ್ದೀನಿ. ನನ್ನೇ ಅದೇ ನೀನು ಮುಂದಕ್ಕೆ ಹೋಗತ್ತೆ, ನೀನು ಹೆಣ್ಮಗಳಾಗ್ತೀಯ ಅಂತ ಹೇಳ್ತಾಳಾಗ್ಲಿ, ನಾನು ಯಾತಕ್ಕೂ ನನ್ನ ಕೈ ಕಾಲ ಅಂತ ಹಿಂದಕ್ಕೆ ಹಿಂದಕ್ಕೆ ಹೋಗ್ತಾಳೆ ನೋಡಮ್ಮ. ಅಕ್ಕ, ಅವೆಲ್ಲ ಮನ್ಸಲ್ಲಿ ಏನು ಇಟ್ಕೋಬೇಡಿ. ನೀವು ಮನಸ್ಪೂರ್ವಕವಾಗಿ ಇವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಮಾಡಿ. ಇವೆಲ್ಲ ಮೂಢನಂಬಿಕೆಗಳು ಅಷ್ಟೇನೆ. ಮಕ್ಕಳಿಲ್ಲ ಮರಿ ಇಲ್ಲ ಅವೆಲ್ಲ ನಾವು ಹಿಂದೆ ಇರಬೇಕು, ಅವೆಲ್ಲ ಇನ್ನು ಯಾವ ಕಾಲದಾಗ ಇದ್ದೀರಕ್ಕ ನೀವು? ತವ್ರ ಮನೆ ಚೆನ್ನಾಗಿರ್ಬೇಕು ಅಂದರೆ ನೀವು ಮನಸ್ಪೂರ್ವಕವಾಗಿ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳಿ. ಸುಮ್ಮನೆ ಯಾರೋ ಏನೋ ಮಾತಾಡ್ತಾರೆ ಅಂತ ನೀವು ತಲೆ ಕೆಡಿಸ್ಕೋಬೇಡಿ. ಅದೇ ಹಂಗೇಳು ಬುದ್ಧಿನ. ಬೆಳಿಗ್ಗೆಯಿಂದ ನೋಡ್ತಿದ್ದೀನಿ, ಆಗ್ಲೆಲ್ಲ ಬರೀ ಅದೇ ಮಾತಾಡ್ತೀಯ. ಇಂಥ ಶುಭ ಕಾರ್ಯ ಮಾಡ್ಬೇಕಾದ್ರೆ ಇಂಥವೆಲ್ಲ ಮಾತಾಡೋದು ಬಿಡು. ಇವ್ರು ಹಿಂಗೆ ಮಾತಾಡ್ತಾರೆ ಬಿಟ್ರೆ ಟೈಮ್ ಆಗ್ತೈತೆ. ಇಂಥ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಯಾಕೆ ಅಂತ ಮಾತಾಡ್ತೀಯ ಸೌಮ್ಯ? ಒಳ್ಳೇದಾಗ್ಲಿ ನಮ್ಮ ತವ್ರ ಮನೆಗೆ ಅಂತ ಬೇಡಿಕೆ. ಗಂಗಾ, ಇವ್ರು ಹಂಗೆ ಅವ್ರು ಹಂಗೆ ನಿಂತ್ಕೊಂತಾರ ಕಣಮ್ಮ, ಪೂಜೆ ಮಾಡಿ ಒಳಗೆ ಕರ್ಕೊಳಮ್ಮ. ಅದೇನಾಗುತ್ತೆ ನೋಡೋಣ, ಹಾಲುಕ್ಸೆ ಅವಳ ಕೈಯಿಂದಾನೇ ಹಾಲುಕ್ಸೆ, ಅಷ್ಟೊಂದೆಲ್ಲ ಮಾತಾಡ್ತಾಳಲ್ಲ, ಅವಳ ಕೈಯಿಂದಾನೇ ಹಾಲುಕ್ಸು. ಅದೇ ಅತ್ತೆ, ನಾವ್ಯಾಕೆ ಅವಳು ಬರ್ಲಿ ಅಂತ ಇಷ್ಟು ದಿನ ಕಾತ್ಕೊಂಡಿದ್ದಿ, ಇವಾಗ ಅವಳೆಲ್ಲದಕ್ಕೂ ಹಿಂದಕ್ಕೆ ಹೋದ್ರೆ ನಾವು ಬಿಟ್ಬಿಡ್ತೀವಾ? ಏನಿಲ್ಲ, ನಮ್ಮ ಮನೆಗೆ ಎಲ್ಲ ಕೆಲಸನ ಅವಳೇ ಮುಂದೆ ನಿಂತ್ಕೊಂಡು ಮಾಡಬೇಕು. ಯಾರು ಸುದ್ದಿ ಯಾಕಮ್ಮ ತಲೆ ಕೆಡಿಸ್ಕೊಂತೀಯಾ? ನಾವು ಮನಸ್ಪೂರ್ವಕವಾಗಿ ಹೇಳ್ತಿದೀವಲ್ಲ, ಎಲ್ಲ ನಿನ್ನ ಕೈಯಿಂದಾನೇ ಆಗ್ಬೇಕಂತ. ಅಣ್ಣ ಯಾಕೆ ಕೂತ್ಕೊಂಡು ಪೂಜೆ ಮಾಡ್ತಾರೆ, ನಿನ್ಗೇನು ಹೇಳ್ತೀವೋ ನೀನು ಆ ಪೂಜೆ ಮಾಡಿ ಸಾಕು. ಸರಿ ಆಯ್ತು, ನೀವು ನನಗೆ ಬಿಡ್ಬೇಕಲ್ಲ. ಅಪ್ಪನ ಪೂಜೆ ಮಾಡಮ್ಮ ಗಂಗಾ. ಮತ್ತೆ ಕಾಯಿ ಹೊಡಿಕ್ಕಿ ಒಳಗೆ ಕರ್ಕೊಂಬಂದು ಅಷ್ಟು ತಾನೇ, ಅರಿಶಿನ ಕುಂಕುಮ ಹೂವು ಎಲ್ಲ ಇಕ್ಕಿದ್ದೀನಿ. ಹ್ಞೂ ಅಷ್ಟೇ ಕಣಮ್ಮ, ಕಾಯಿ ಹೊಡಿಕ್ಕಿ ಊದ್ಗಡ್ಡಿ ಬೆಳಗಿ ಒಳಗೆ ಕರ್ಕ. ಹ್ಞೂ ಅಬ್ಬಿನ್ಗೆ ತಗೊಂಡೋಗಿ ಗಂಗಮ್ಮನ್ ಕೊಡೋಣ, ತಗೊಂಡೋಗಿ ದೇವ್ರ ಮನೆಗೆ ಇಕ್ರಿ. ಸರಿ ಅತ್ತೆ ಆಯ್ತು. ಪ್ರೀತಿ ಆಂಟಿ, ನಿಮ್ಮ ಮಗ ಎಲ್ಲೋದ? ಅವನಾ? ಹೇಳಪ್ಪ, ನನ್ನನ್ನು ಎತ್ಕ ಎತ್ಕ ಅಂತ ತಲೆ ತಿಂತಿದ್ದ. ಈ ಸೀರೆ ಉಟ್ಕೊಂಡು ಅವ್ನ ಎತ್ಕೊಂಡು ಇದು ಅಷ್ಟು ಹಿಡ್ಕೊಂಬಕ್ ಆಗ್ಲಿಲ್ಲ, ಅದಕ್ಕೆ ಅವ್ರ ಅಪ್ಪನ ಹತ್ರ ಹೋಗು ಅಂತ ಕಳಿಸ್ದೆ. ಹೌದಾ? ಸರಿ, ಇನ್ನೇನೆಲ್ಲ ಪೂಜೆ ಮಾಡಿದ್ದಾಯ್ತಲ್ಲ. ಹ್ಞೂ ತಗೊಂಡೋಗಿ ಒಳಗೆ ತಗೊಂಡೋಗಿ ದೇವ್ರ ಮನೆಗೆ ಇಕ್ರಿ. ಇಷ್ಟ ಆಯ್ತಾ ಈ ವಿಡಿಯೋ? ಇಷ್ಟೊಂದೆಲ್ಲ ಎಡಿಟ್ ಮಾಡೋಕ್ಕೆ ಬೆಳಿಗ್ಗೆಯಿಂದ ಕೂತ್ಕೊಂಡು ಈ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಇದೆಲ್ಲ ಅಷ್ಟು ಈಸಿಯಾಗಿ ಆಗಲ್ಲ, 2-3 ಅವರ್ಸ್ ತಗೊಂಡಿದ್ದೀನಿ ಇಷ್ಟೆಲ್ಲ ಎಡಿಟ್ ಮಾಡೋಕ್ಕೆ. ಹಾಗಾಗಿ ನೀವು ಲೈಕ್ ಕೊಡ್ತೀರಲ್ಲ, ಹಾಗೆ ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ.